ರಾಜ್ಯ ಸರ್ಕಾರ ವಿಪಕ್ಷಗಳ ನಡುವೆ ಜಿಬಿಎ ವಾರ್ ನಡೀತಾ ಇದೆಯಾ? ಇದು ಸಿಎಂ ನೇತೃತ್ವದಲ್ಲಿ ಮೊದಲ ಬಾರಿಗೆ ಜಿಬಿಎ ಸಭೆಯನ್ನ ಏರ್ಪಡಿಸಲಾಗಿರುವಂಥದ್ದು. ಜಿಬಿಎ ಸಭೆಗೆ ವಿಪಕ್ಷದವರಿಗೆ ಆಹ್ವಾನವನ್ನ ನೀಡಿದೆ ಸರ್ಕಾರ. ಜಿಬಿಎ ಸಭೆ ಬಹಿಷ್ಕಾರ ಮಾಡೋದಕ್ಕೆ ಬಿಜೆಪಿ ನಾಯಕರು ಚಿಂತನೆಯನ್ನ ಮಾಡ್ತಾ ಇದ್ದಾರಂತೆ. ಒಂದ್ ಕಡೆ ಮಧ್ಯಾಹ್ನ ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಸಭೆಯನ್ನ ಮಾಡೋದಕ್ಕೆ ಪ್ಲಾನಿಂಗ್ ನಡೀತಾ ಇದೆ. ಸಿಎಂ ನೇತೃತ್ವದ ಸಭೆಗೆ ಗೈರಾಗುವ ಬಗ್ಗೆ ಚರ್ಚೆ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ವೈಫಲ್ಯವನ್ನ ಮುಂದಿಟ್ಟು ಸಭೆಗೆ ಗೈರಾಗೋದಕ್ಕೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಗೈರಾಗೋದ್ರ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಸಭೆಯನ್ನ ನಡೆಸೋದಕ್ಕೆ ಬಿಜೆಪಿಯವರು ಮಾಡ್ತಾ ಇರುವಂತಹ ಪ್ಲಾನ್. ಸಿಎಂ ನೇತೃತ್ವದಲ್ಲಿ ಮೊದಲ ಬಾರಿಗೆ ಜಿಬಿಎ ಸಭೆ ನಡೆಸ್ತಾ ನಡೆಸ್ತಾ ಇದ್ದಾರೆ. ಇನ್ನು ಈ ಸಭೆಗೆ ವಿಪಕ್ಷದವರಿಗೂ ಕೂಡ ಆಹ್ವಾನವನ್ನ ನೀಡಿರುತ್ತೆ ಸರ್ಕಾರ. ಬಟ್ ಗೈರಾಗೋದಕ್ಕೆ ಪ್ಲಾನಿಂಗ್ ನಡೆಸ್ತಾ ಇದ್ದಾರೆ ಬಿಜೆಪಿಯವರು ಬಹಿಷ್ಕಾರ ಮಾಡೋದಕ್ಕೆ. ಮಧ್ಯಾಹ್ನ ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಸಭೆಯನ್ನ ಆಯೋಜನೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ ಒಂದ್ ಕಡೆ. ಸೊ ರಾಜ್ಯ ಸರ್ಕಾರ ವಿಪಕ್ಷಗಳ ನಡುವೆ ಜಿಬಿಎ ವಾರ್ ಆರಂಭ ಆಗಿದೆ. ಸಿಎಂ ನೇತೃತ್ವದ ಸಭೆಗೆ ಗೈರಾಗುವ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದಾರೆ. ಅಂದ್ರೆ ಆರ್ ಅಶೋಕ್ ನೇತೃತ್ವದಲ್ಲಿ ಮಧ್ಯಾಹ್ನ ವಿಪಕ್ಷ ನಾಯಕ ನೇತೃತ್ವದಲ್ಲಿ ಸಭೆ ನಡೆಸೋದಕ್ಕೆ ಪ್ಲಾನಿಂಗ್ ಮಾಡಲಾಗ್ತಾ ಇದೆ. ಸೊ ಯಾಕೆ ಏನು ಗೊತ್ತಿಲ್ಲ, ಸರ್ಕಾರದ ವೈಫಲ್ಯಗಳನ್ನ ಮುಂದಿಟ್ಕೊಂಡು ಈ ರೀತಿಯಾಗಿ ಚಿಂತನೆ ನಡೆಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿವೇಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿವೇಕ್, ಒಂದ್ ಕಡೆ ಜಿಬಿಎ ಮೊದಲ ಮೀಟಿಂಗ್ ಸಿದ್ದರಾಮಯ್ಯನವರದು, ಸೊ ಮಹತ್ತರ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗುವಂತಹ ಸಾಧ್ಯತೆಗಳಿದೆ. ಇನ್ನೊಂದು ಕಡೆ ವಿಪಕ್ಷದವರಿಗೂ ಕೂಡ ಆಹ್ವಾನವನ್ನ ನೀಡಲಾಗಿರುತ್ತೆ ಈ ಒಂದು ಮೀಟಿಂಗ್ಗೆ. ಆದ್ರೆ ಇನ್ನೊಂದು ಕಡೆ ಪ್ಲಾನಿಂಗ್ ನಡೀತಾ ಇದೆ ಸಭೆಗೆ ಗೈರಾಗಬೇಕು ಅಂತ ಹೇಳ್ಬಿಟ್ಟು ಅಶೋಕ್ ಅವರ ಒಂದು ಸಾರಥ್ಯದಲ್ಲಿ ಮಧ್ಯಾಹ್ನ ಇನ್ನೊಂದು ಮೀಟಿಂಗ್ ಅನ್ನು ಆಯೋಜನೆ ಮಾಡೋದಕ್ಕೂ ಕೂಡ ಪ್ಲಾನಿಂಗ್ ಮಾಡಲಾಗ್ತಾ ಇದೆ. ಸರ್ಕಾರದ ಒಂದಷ್ಟು ವೈಫಲ್ಯಗಳನ್ನ ಮುಂದಿಟ್ಕೊಂಡು ಈ ರೀತಿಯಾಗಿ ಚಿಂತನೆ ನಡೆಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಯಾಕೆ ಗೈರಾಗ್ತಾರೆ, ಏನು ವಾರ್ ಇದೆ ಇಬ್ರ ಮಧ್ಯೆ ಕೂಡ?
ಎಸ್ ರೋಜಾ, ಇವತ್ತು ಜಿಬಿಎ ಮೊದಲ ಮೀಟಿಂಗ್ ಕೂಡ ಇದೆ. ಅದು ಸರ್ಕಾರದ ವತಿಯಿಂದ ಡಿಸಿಎಂ ಹಾಗೂ ಸಿಎಂ ಅವರಿಬ್ಬರ ನೇತೃತ್ವದಲ್ಲಿ ಇವತ್ತು ಜಿಬಿಎ ಮೊದಲ ಮೀಟಿಂಗ್ ಕೂಡ ನಡೆಯುತ್ತೆ. ಆದ್ರೆ ಆ ಮೊದಲ ಮೀಟಿಂಗ್ಗೆ ಬಹಿಷ್ಕಾರ ಹಾಕ್ಬೇಕು, ನಾವ್ ಯಾರು ಕೂಡ ಆ ಮೀಟಿಂಗ್ ಹೋಗೋದಿಲ್ಲ ಅಂತ ಒಂದಿಷ್ಟು ಬಿಜೆಪಿ ನಾಯಕರು ಈಗಾಗಲೇ ಪಟ್ಟನ್ನ ಕೂಡ ಹಿಡಿದಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಈಗಾಗಲೇ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಸಕರಿಗೂ ಕೂಡ ಆ ಮೀಟಿಂಗ್ಗೆ ಆಹ್ವಾನವನ್ನು ಕೂಡ ಕೊಡಲಾಗಿದೆ. ಬಿಜೆಪಿ ಶಾಸಕರಾಗಿರ್ಬೋದು, ಮಾಜಿ ಕಾರ್ಪೊರೇಟರ್ಗಳಿಗೂ ಒಂದಿಷ್ಟು ಜನರಿಗೂ ಕೂಡ ಆಹ್ವಾನ ಕೊಡಲಾಗಿದೆ. ಆದ್ರೆ ಅವ್ರು ಯಾರು ಕೂಡ ಬಿಜೆಪಿ ನಾಯಕರು ಇವತ್ತು ಭಾಗಿಯಾಗದೇ ಇರಲು ಕೂಡ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಅಂದ್ರೆ ಅದೇ ಸಮಯದಂದು ಅಂದ್ರೆ ನಾಲ್ಕು ಗಂಟೆಗೆ ಇವತ್ತು ಜಿಬಿಎ ಮೊದಲ ಮೀಟಿಂಗ್ ಕೂಡ ಪ್ರಾರಂಭವಾಗುತ್ತೆ. ಅದೇ ಸಮಯದಂದು ಬಿಜೆಪಿ ಕಚೇರಿಯಲ್ಲೂ ಕೂಡ ಅದೇ ಮೀಟಿಂಗ್ ಅದೇ ರೀತಿಯಾಗಿ ವಿರೋಧ ವ್ಯಕ್ತಪಡಿಸಿ ಮೀಟಿಂಗ್ ಮಾಡೋದಕ್ಕೂ ಕೂಡ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಈಗಾಗಲೇ ಮುಂದಾಗಿದ್ದಾರೆ ಬಿಜೆಪಿ ನಾಯಕರು. ಹಲವು ಅಂದ್ರೆ ಬೆಂಗಳೂರು ಭಾಗದ ಇರ್ತಕ್ಕಂಥ ಎಲ್ಲ ಬಿಜೆಪಿ ಶಾಸಕರಾಗಿರ್ಬೋದು, ಮಾಜಿ ಕಾರ್ಪೊರೇಟರ್ಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಭಾಗಿಯಾಗಲಿದ್ದಾರೆ. ಅಶೋಕ್ ಅವರ ನೇತೃತ್ವದಲ್ಲಿ ಮೀಟಿಂಗ್ ನಡೀತೆ. ಅಂದ್ರೆ ನಾವು ಜಿಬಿಎ ನ ತಿರಸ್ಕಾರ ಮಾಡ್ತೀವಿ ಅಂತ ಡೇ ಒನ್ ಇಂದ ಕೂಡ ಅಷ್ಟೇ ಜಿಬಿಎ ನ ಒಂದು ಅಧಿಕೃತವಾಗಿ ನೋಟಿಫಿಕೇಶನ್ ಹೊರಡಿಸುವಂತ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಹೋರಾಟಗಳನ್ನ ಮಾಡಿದ್ರು. ಹೋಗಿ ಗವರ್ನರ್ ಅವ್ರಿಗೂ ಭೇಟಿ ಮಾಡಿ ಪತ್ರವನ್ನ ಕೊಟ್ಟಿದ್ರು ಬಿಜೆಪಿ ನಾಯಕರು. ಈಗಲೂ ಕೂಡ ಅಷ್ಟೇ ಜಿಬಿಎ ಮೊದಲ ಮೀಟಿಂಗ್ ಕೂಡ ಬಹಿಷ್ಕಾರ ಹಾಕಿ ಇವರು ವಿರೋಧ ವ್ಯಕ್ತಪಡಿಸಿ ಇವತ್ತು ಸಭೆ ಕೂಡ ನಡೆಸ್ತಾರೆ. ಅಂದ್ರೆ ಆ ಸಭೆಯಲ್ಲಿ ಪ್ರಮುಖವಾಗಿ ಅಂದ್ರೆ ಸರ್ಕಾರದ ವೈಫಲ್ಯಗಳು ಯಾವ ರೀತಿಯಾಗಿದೆ, ಈಗಾಗಲೇ ಬೆಂಗಳೂರು ದೊಡ್ಡ ಮಟ್ಟದಲ್ಲಿ ಗುಂಡಿಮಯ ಆಗಿತ್ತು ಅನ್ನೋ ಒಂದು ಕ್ಯಾಂಪ್ ಅಭಿಯಾನ ಕೂಡ ನಡೆಸಿದ್ರು ಬಿಜೆಪಿ ನಾಯಕರು. ಅದನ್ನೇ ಕೂಡ ಮುಂದುವರ್ಸದ ಅಥವಾ ಸರ್ಕಾರದ ವಿರುದ್ಧ ಯಾವೆಲ್ಲ ಹೋರಾಟಗಳು ನಾವು ಮಾಡ್ಬೇಕು, ಜಿಬಿಎನ ಯಾವ ರೀತಿ ವಿರೋಧ ವ್ಯಕ್ತಪಡಿಸ್ಬೇಕು ಅನ್ನೋ ಒಂದಿಷ್ಟು ಚರ್ಚೆಗಳು ಕೂಡ ಇವತ್ತು ಸಭೆಯಲ್ಲಿ ನಡೆಯುವಂತ ಸಾಧ್ಯತೆಗಳು ಇದೆ ರೋಜಾ.
Alright, thank you Vivek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.